ಬೇಲೂರು ತಾಲೂಕಿನ ಕುಶಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೋಗಿಕೊಪ್ಪಲು ಚೌಡನಹಳ್ಳಿ ಮೂಲಭೂತ ಸೌಲಭ್ಯ ನೀಡಿಲ್ಲ ಎಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು.
ಈ ಬಗ್ಗೆ ಮಾತನಾಡಿದ ಸೋಮಶೇಖರ್ ಹಾಗೂ ಪುಟ್ಟಸ್ವಾಮಿ, ತಾಲೂಕಿನ ಶುಕಾವರ ಗ್ರಾಮ ಪಂಚಾಯಿತಿಗೆ ಸೇರಿದ ಜೋಗಿಕೊಪ್ಪಲು ಚೌಡನಹಳ್ಳಿ ಗ್ರಾಮ ಇಂತಹ ಆಧುನಿಕ ಕಾಲಘಟ್ಟದಲ್ಲಿ ಕೂಡ ಕುಗ್ರಾಮವಾಗಿ ಅಭಿವೃದ್ಧಿ ಮರೀಚಿಕೆಯಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದರೂ ಕೂಡ ನಾವುಗಳು ಚರಂಡಿ ಮತ್ತು ರಸ್ತೆ ಇಲ್ಲದೆ ಕನಿಷ್ಠ ಮೂಲಭೂತ ಸವಲತ್ತುಗಳಿಂದ ದೂರವಾಗಿ ಒಂದು ರೀತಿಯಲ್ಲಿ ಕತ್ತಲೆಯ ಜೀವನ ಕಳೆಯುವ ದುಸ್ಥಿತಿ ಬಂದಿದೆ. ಚುನಾವಣೆ ಸಂದರ್ಭದಲ್ಲಿ ಬರುವ ರಾಜಕಾರಣಿಗಳು ನಮಗೆ ಇಲ್ಲ ಸಲ್ಲದ ಭರವಸೆಗಳನ್ನ ನೀಡಿ ಮತ ಪಡೆದು ಪುನಃ ನಮ್ಮ ಕಡೆ ತಿರುಗಿ ನೋಡಿಲ್ಲ. ಜನರು ಕೂಡ ಆಮಿಷಕ್ಕೆ ಬಲಿಯಾಗಿ ಓಟು ಮಾಡುತ್ತಾರೆ. ಮಳೆಗಾಲದ ಸಂದರ್ಭದಲ್ಲಿ ಇಡೀ ಮನೆ ಮನೆ ನೀರು ನುಗ್ಗಿ ಮನೆಗಳು ಕುಸಿಯುವ ಹಂತಕ್ಕೆ ತಲುಪಿದೆ. ಮಕ್ಕಳು ಶಾಲೆಗೆ ಮತ್ತು ಆಟವಾಡಲು ಅವಕಾಶ ಇಲ್ಲವಾಗಿದೆ. ಸಿಮೆಂಟ್ ಚರಂಡಿಗಳು ಇಲ್ಲದೆ ಕೊಳಚೆ ನೀರು ನಿಂತು ಅನಾರೋಗ್ಯದಿಂದ ನರಳುವ ಪರಿಸ್ಥಿತಿಯಾಗಿದೆ. ದಿನನಿತ್ಯ ಅಶುದ್ಧ ಕುಡಿಯುವ ನೀರಿನಿಂದ ಆಸ್ಪತ್ರೆಗೆ ಅಲೆಯಬೇಕಾದ ಹೀನಸ್ಥಿತಿ ಬಂದಿದೆ. ಹಣ ಹೆಂಡದಿಂದ ಓಟು ಪಡೆಯುವ ವ್ಯವಸ್ಥೆಯನ್ನ ತಡೆಯಬೇಕು ಎಂಬ ಹಿನ್ನೆಲೆಯಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತದಾನವನ್ನ ನಡೆಸದೆ ಸಂಪೂರ್ಣವಾಗಿ ಬಹಿಷ್ಕಾರ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಗ್ರಾಮದ ರುದ್ರಮ್ಮ ಮಾತನಾಡಿ, ನಾನು ಲಗ್ನವಾಗಿ 35 ವರ್ಷ ಕಳೆದರೂ ಈ ಗ್ರಾಮದಲ್ಲಿ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲ. ಒಂದು ಅಂಗನವಾಡಿ ಕೇಂದ್ರವಿಲ್ಲದೆ ಮಗಳನ್ನ ಮೈಲಿಗಟ್ಟಲೆ ಕರೆದುಕೊಂಡು ಹೋಗಬೇಕಿದೆ. ಇಲ್ಲಿರುವ ಬಹುತೇಕರು ಕೂಲಿ ಕಾರ್ಮಿಕರಾಗಿದ್ದು ಶೌಚಾಲಯ ಆಶ್ರಯ ಮನೆಗಳು ಇಲ್ಲದೆ ಗ್ರಾಮ ಗುಬ್ಬನಾಗಿರುತ್ತದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಆಡಳಿತ ಗಮನ ನೀಡುತ್ತಿಲ್ಲ. ಜೋಗಿ ಕೊಪ್ಪಲಿನಲ್ಲಿ ಸುಮಾರು 200 ಮತದಾರರು ಇದ್ರೂ ನಮಗೆ ಯಾವುದೇ ಸೌಲಭ್ಯವಿಲ್ಲ. ನಮ್ಮ ಗ್ರಾಮವನ್ನ ಚೌಡನಹಳ್ಳಿಯಿಂದ ಪ್ರತ್ಯೇಕಿಸಬೇಕು ಮತ್ತು ಶುದ್ಧ ಕುಡಿಯುವ ನೀರು, ರಸ್ತೆ, ಚರಂಡಿ, ಸಮುದಾಯ ಭವನ, ಮಿನಿ ಅಂಗನವಾಡಿ ಇತರರ ಸೌಲಭ್ಯಗಳನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಧರ್ಮರಾಜು, ಧರ್ಮಯ್ಯ, ಜಯಲಕ್ಷ್ಮಿ, ಶಿವಮ್ಮ, ಪುಟ್ಟಮ್ಮ, ಪುಟ್ಟಸ್ವಾಮಿ, ಜಗದೀಶ್ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು.
ಚುನಾವಣೆ ಟೈಮಲ್ಲಿ ಮಾತ್ರ ಬರ್ತಾರೆ, ಹೋಗ್ತಾರೆ. ಅದೇ ರೀತಿ ಈ ಸಲನೂ ಸಹ ಆಶ್ವಾಸನೆ ನೀಡಿದ್ರು ಸಹ ನಾವು ಸರ್ಕಾರ ಗಮನ ಸೆಳೆದಿದ್ದೀವಿ. ಸರ್ಕಾರದಿಂದ ಎಲ್ಲ ಸವಲತ್ತು ಸಿಕ್ಕ ತನಕ ಓಟ್ ಅಂತೂ ಈ ಸಲ ಮಾಡಲ್ಲ. ಅದೇ ಥರ ಬಹಿಷ್ಕಾರ ಮಾಡ್ತಿದ್ದೀವಿ ಇಡೀ ಊರ ಗ್ರಾಮಸ್ಥರೆಲ್ಲ ಸೇರಿ.
ಮದುವೆಯಾಗಿ 30-35 ವರ್ಷ ಆಯಿತು. ರೋಡಿಲ್ಲ, ಏನಿಲ್ಲ ನಮಗೆ, ಸಿರಂಡಿಲ್ಲ, ಒಂದು ಅಂಗನವಾಡಿ ಅದೊಂದು ಜೋರಿಗೆ ಬಂದೆಲ್ಲ ಓಟ್ನಲ್ಲಿ ಬರ್ತಾರೆ, ನಾವು ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡಿ, ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಓಟ್ ಹಾಕಿದ್ಮೇಲೆ ನಮಗೆ ಏನು ಸೌಲಭ್ಯ ನಮಗೆ ಮಾಡಿಕೊಡ್ತಾ ಇಲ್ಲ ನಮಗೆ.
ಊರೆಲ್ಲ.
ಓಟ್ ಹಾಕಲ್ಲ, ಊರಲ್ಲಿ ಯಾರು ಓಟ್ ಹಾಕಲ್ಲ. ನಮಗೇನು ಆಗಿಲ್ಲ ಅಂದಮೇಲೆ ನಾವು ಓಟ್ ಹಾಕಲ್ಲ.
ಸೌಲಭ್ಯ ಇಲ್ಲ. ನಾವು ಈಗಿನ ಸರಿ ಅಂತೂ ಓಟ್
ನುಗ್ಗುತ್ತೆ. ವಾರ ಮಳೆ ಬಂತು ಅಂದ್ರೆ ಒಳಗಡೆ ನೀರು ನುಗ್ಗಿ ಮಕ್ಕಳು ಎಲ್ಲಾರು ಕೊಚ್ಕೆ ಹೋದ್ರು ಅಂದ್ರೆ ಹೋಗ್ತಾ ಇರ್ತವೆ. ಮಕ್ಕಳು ಎಲ್ಲದಕ್ಕೂ ಹೋಗ್ಬೇಕಾಗುತ್ತೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಂಡ್ರೆ ನಮ್ಮ ಹತ್ರ ಸಂಘ ಕಟ್ಬೇಕಂದ್ರೆ ರೋಡಲ್ಲಿ ಕೂತ್ಕೋಬೇಕು. ಒಂದು ಇದನ್ನ ಏನಾರ ಬಂತು ಅಂದ್ರೆ ರೋಡಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಬೇಕು. ನಮಗೆ ಯಾವ ಸೌಲಭ್ಯನೂ ಇಲ್ಲ. ಸೌಲಭ್ಯ ಇದ್ದಿದ್ರೆ ನಾವು ಏನಾರು ಕೇಳ್ಬೋದು. ನಿನ್ನ ಮುಂದಕ್ಕೆ ಯಾರನ್ನೂ ಇಲ್ಲಿಗೆ ನಮ್ಮ ಊರಿಗೆ ಓಟ್ ಅಂತೂ ಕೇಳಕ್ಕಂತೂ ಬರಕೂಡ್ದು. ಯಾವ ರಾಜಕೀಯ ವ್ಯಕ್ತಿಗಳು ಕೇಳಕ್ಕೆ ಬರಕೂಡ್ದು.
ನಾವು ಓಟ್ ಹಾಕಲ್ಲ ಅಂತೇಳಿ. ಪೈಪ್ ಹೊಡೆದೋಗಿ ಇದು ನೀರು ಬಿದ್ದರೆ ಇಲ್ಲೆಲ್ಲ ಪೂರ್ತಿ ಪ್ಲಾಟ್ಫಾರ್ಮ್ ಎಲ್ಲ ಒಡೆದೋಗಿದೆ. ಪೂರ್ತಿ ಗಲೀಜಾಗಿ ಹುಳ ಹುಳ ಮಳೆಗಾಲದಲ್ಲಿ ಮಳೆಯಾಗಲಿ ಬೇಸಿಗೆಲಾಗಲಿ ಹುಳ ಜಾಸ್ತಿ ಆಗಿ ಟ್ಯಾಂಕ್ಗಳೆಲ್ಲ ಹುಳ ಇರ್ತವೆ, ನೀರು ಕುಡಿಯೋಕ್ಕಾಗಲ್ಲ, ಅದು ಕುಡಿಲೇಬೇಕು. ಇಲ್ಲಿ ವ್ಯವಸ್ಥೆನೇ ಇಲ್ಲ ಇಲ್ಲಿ ಸರಿಯಾಗಿ. ನಮಗೇನು ಇಲ್ಲಿವರೆಗೂ ಏನು ವ್ಯವಸ್ಥೆನೂ ಇಲ್ಲ. ಸುಮ್ಮನೆ ಕಾಡು ಮನುಷ್ಯರ ಥರ ಬೆಳಿತೀವಿ. ಗದ್ದೆಳ ಒಂಥರ ರೋಡಿನ ವ್ಯವಸ್ಥೆ ಕೆರಳಿಗೆ ಹೋಗ್ಬಿಡ್ತಾವೆ ಮಕ್ಕಳ ಅಂತ ಭಯದಲ್ಲಿ ಓದೋಕ್ಕೆ ಕಳಿಸ್ತಾ ಇಲ್ಲ ಯಾರು. ಆ ಥರ ಇದೆ ಜೀವನ ಇಲ್ಲಿ ಸರ್. ಅಷ್ಟೊಂದು ಕಷ್ಟದಲ್ಲಿ ಜೀವನ ಮಾಡ್ತಿದ್ವಿ. ಇಲ್ಲಿ ನಮಗೆ ABCD ಅನ್ನೋದೇ ಗೊತ್ತಿಲ್ಲ ನಮಗೆ. ನೀವು ಅಷ್ಟೇ ಇದೆ ಮಕ್ಕಳು, ಇಲ್ಲಿರೋ ಮಕ್ಕಳಿಗೆಲ್ಲ ಎಲ್ಲರೂ ಬರ್ತಾರೆ ಈಗ ಬರ್ತಾರೆ. ಅದಕ್ಕೆ ಈ ಸತಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಎಲೆಕ್ಷನ್ ಬ್ಯಾನ್ನೇ ಮಾಡ್ಬಿಡೋಣ, ಓಟ್ ಹಾಕ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ.
ಕುಶವಾರ ಮೇನ್ ರಸ್ತೆಯಿಂದ ಈ ಜೋಗಿಕೊಪ್ಪಲು ಊರವರೆಗೂ ಯಾವುದೇ ಥರದ ವೆಹಿಕಲ್ಸು ಬರೋಕ್ಕಾಗಲ್ಲ. ಗುಂಡಿ ಮತ್ತು ಮಳೆಗಾಲದಲ್ಲಿ ನೀರು ನುಗ್ಗಿರೆ ಮಕ್ಕಳು ಸಹ ಓಡಾಡೋಕ್ಕಾಗಲ್ಲ. ಯಾವುದೇ ಥರದ ಆಂಬುಲೆನ್ಸ್ ಫೋನ್ ಮಾಡಿದ್ರು ಈ ಊರಿಗೆ ಬರೋಕ್ಕಾಗಲ್ಲ ಅಂತೇಳಿ ಎಲ್ಲ ಅಲ್ಲಿ ನಿಲ್ಸ್ಕೊಂತಾರೆ. ಅಲ್ಲಿಗೆ ಸಹ ಪೇಷಂಟ್ಗಳನ್ನು ಅಲ್ಲಿ ಕರ್ಕೊಂಡು ಹೋಗ್ಬೇಕೈತೆ. ಯಾವುದೇ ಥರದ ಶಾಸಕರೇ ಆಗಲಿ, ಯಾವುದೇ ಥರದ ಚುನಾವಣೆ ಅಧಿಕಾರಿಗಳು ಬಂದರೂ ಆಯಿತು ನೆಕ್ಸ್ಟ್ ಮಾಡ್ತೀವಿ ಅಂತಾರೆ. ಚುನಾವಣೆ ಮುಗಿದ್ಮೇಲೆ ಯಾರೂ ಸಹ ಈ ಊರಿಗೆ ಬರಲ್ಲ. ಯಾವುದೇ ಥರದ ಒಂದು ಅಂಗನವಾಡಿ ಆಗಲಿ, ಚರಂಡಿ ಮೇನ್ ರೋಡಿಂದನೂ ಈ ರೀತಿ ಆಗಿದೆ. ಹಾಗಾಗಿ ಈ ಸಲ ಯಾರೂ ಸಹ ಓಟ್ ಹಾಕ.